ಲಾರಿ, ಬೈಕ್ ನಡುವೆ ಅಪಘಾತ. ಸವಾರರಿಬ್ಬರು ಸಾವು. ಬೈಕ್ ಹಾಗೂ ಲಾರಿ ಮಧ್ಯೆ ಡಿಕ್ಕಿ ಸಂಭವಿಸಿದ ಪರಿಣಾಮ ಬೈಕ್ ಸವಾರರಿಬ್ಬರು ಸ್ಥಳದಲ್ಲೇ ಮೃತಪಟ್ಟ ಘಟನೆ ಹೂಲಗೇರಿ ಗ್ರಾಮದ ಬಳಿ ಭಾನುವಾರ ನಡೆದಿದೆ. ಭೀಕರ ಅಪಘಾತದಲ್ಲಿ ಮೃತಪಟ್ಟವರನ್ನು ಶಬ್ಬೀರ್ ವಟಾರದ್, ಇಪ್ಪತ್ನಾಲ್ಕು, ಪ್ರದೀಪ್ ಗದುಗಿನ್ಮಠ್, ಇಪ್ಪತ್ತಾರು ಎಂದು ಗುರುತಿಸಲಾಗಿದೆ. ಮೃತರಿಬ್ಬರು ಕೆರೂರು ಪಟ್ಟಣ ನಿವಾಸಿಗಳಾಗಿದ್ದು, ಇವರು ರಂಜಾನ ಹಬ್ಬದ ಪ್ರಯುಕ್ತ ಬೈಕನಲ್ಲಿ ಬಾಗಲಕೋಟೆಗೆ ಬಟ್ಟೆ ತರಲು ಹೋಗಿ, ಮರಳಿ ಕೆರೂರಿಗೆ ಹಿಂತುಗುತ್ತಿರುವಾಗ ಬೈಕ್ಗೆ ಲಾರಿ ಡಿಕ್ಕಿ ಹೊಡೆದಿದೆ. ಕೆ ಇಪ್ಪತ್ತೇಳು ಬಿ ನಾಲ್ಕು ಸಾವಿರದ ಆರುನೂರ ಹತ್ತೊಂಬತ್ತು ನಂಬರಿನ ಲಾರಿ ಹುಬ್ಬಳ್ಳಿ ಕಡೆಯಿಂದ ವಿಜಯಪುರಕ್ಕೆ ಹೊರಟಿತ್ತು. ಬೈಕ್ ಓವರ್ಟೇಕ್ ಮಾಡಲು ಹೋಗಿ, ಬೈಕ್ಗೆ ಲಾರಿ ಚಾಲಕ ಅಚಾತುರ್ಯದಿಂದ ಸಂಭವಿಸಿದ ದುರ್ಘಟನೆ ನಡೆದಿದೆ. ಈ ಘಟನೆ ಹಿನ್ನೆಲೆಯಲ್ಲಿ ಲಾರಿ ಚಾಲಕನನ್ನು ಕೆರೂರು ಪೊಲೀಸರು ವಶಕ್ಕೆ ಪಡೆದುಕೊಂಡು ತನಿಖೆ ನಡೆಸಿದ್ದಾರೆ.